Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಣಕಾಸಿನ ಸಮಸ್ಯೆಗಳು ಯಾರು ಎದುರಿಸ್ತಾ ಇರ್ತಾರೆ ನೋಡಿ, ಅವ್ರು ತಪ್ಪದೇ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಸೋಮವಾರ ಮಾಡ್ಕೊಳ್ಳೋದ್ರಿಂದ ನಮಗಿರುವ ಸಮಸ್ಯೆಗಳು ಬಹಳ ಬೇಗ ದೂರವಾಗುವಂಥದ್ದು. 5 ಸೋಮವಾರಗಳು ತುಂಬ ಸರಳ ವಿಧಾನದಲ್ಲೇ ಮಾಡ್ಕೊಂಡು ನೋಡಿ. ನಾವು ಶಿವಸ್ವಾಮಿಯನ್ನು ಪೂಜಿಸುವಂಥ ದಿನ ಆಗಿರೋದ್ರಿಂದ ಶಿವಾಲಯಗಳು ನಿಮಗೆ ಹತ್ತಿರದಲ್ಲೇ ಇದ್ದರೆ ನೀರು ಅನ್ನೋದು ನಿಜವಾಗ್ಲೂ ಪಂಚಭೂತಗಳಲ್ಲಿ ಒಂದು ತುಂಬ ಶಕ್ತಿ ಇರುವಂಥದ್ದು. ನೀರನ್ನು ನಾವು ಕೈಯಲ್ಲಿ ಇಟ್ಕೊಂಡು ಏನೇ ಕೇಳಿಕೊಂಡ್ರು, ಏನೇ ಒಂದು ಪರಿಹಾರಗಳನ್ನು ಮಾಡಿಕೊಂಡ್ರು ನಮಗೆ ನಿಮಿಷಗಳಲ್ಲೇ ಆ ತಾಯಿ ದಾರಿ ತೋರಿಸುವಂಥದ್ದು. ಅಂತಹ ಪರಿಹಾರವನ್ನು ಈ ದಿನ ತುಂಬ ಚೆನ್ನಾಗಿರುವಂಥದ್ದನ್ನು ತಿಳಿಸ್ತಾ ಇದ್ದೀನಿ. ಏಲಕ್ಕಿ ಅಂದರೆ ನಾವು ಅಡುಗೆಗೆ ಬಳಸುವಂಥದ್ದು ಅಂತ ಮಾತ್ರ ಅಂದ್ಕೊಳ್ತೀವಿ. ಹಣಕಾಸಿನ ಸಮಸ್ಯೆಗಳಿಗೆ ಇದು ಪರಿಹಾರ, ಒಂಥರ ರಾಮಬಾಣ ಅಂತ ಹೇಳ್ಬಹುದು. ಶಿವಾಲಯಗಳಿದ್ದರೆ ನೀವು ಹೋಗ್ಬಿಟ್ಟು ಜಲಾಭಿಷೇಕ ಮಾಡ್ಕೊಂಡು ಬನ್ನಿ. ಮನೆಯಲ್ಲಿ ಏನಾದರೂ ಶಿವಸ್ವಾಮಿಯ ಪೂರ್ತಿ ಕುಟುಂಬದ ಫೋಟೋ ಇದ್ದಾಗ ನೀವು ಕುಂಕುಮದ ಬಟ್ಟನ್ನು ಇಡೋದಕ್ಕೆ ಹೋಗಬೇಡಿ. ಗಂಧ ಅಥವಾ ವಿಭೂತಿಯಿಂದ ಬಟ್ಟನ್ನು ಇಡಿ ಶಿವಸ್ವಾಮಿಗೆ. ಇದ್ರ ಹಿಂದೆ ನಿಮಗೆ ಗೊತ್ತಿಲ್ಲದೆ ಕುಂಕುಮದ ಬಟ್ಟನ್ನು ಇಡ್ತಾ ಇದ್ದರೆ ಆ ಥರ ಇಡೋದಕ್ಕೆ ಹೋಗಬೇಡಿ. ಏಲಕ್ಕಿಗಳನ್ನು ನಿಮ್ಮ ವಾಲೆಟಲ್ಲಿ ನೀವು ಪ್ರಯಾಣ ಬೆಳೆಸುವಾಗ ಅಥವಾ ಕೆಲಸಕ್ಕೆ ಹೋಗುವಾಗ 2 ಏಲಕ್ಕಿಗಳನ್ನು ಗ್ರೀನ್ ಕಲರಲ್ಲಿ ಇರಬೇಕು. ಸೀಡ್ಸ್ ಎಲ್ಲ ಹೊರಗಡೆ ಬಂದಿರಬಾರ್ದು, ಒಡೆದೋಗಿರುತ್ತೆ ನೋಡಿ, ಒಣಗೋಗ್ಬಿಟ್ಟು ಆ ಥರ ಇರುವಂಥದ್ದನ್ನು ತಗೊಳ್ಬೇಡಿ, ಅದು ಪರಿಹಾರಕ್ಕೆ ಚೆನ್ನಾಗಿರೋದಿಲ್ಲ. 2 ಚೆನ್ನಾಗಿರುವಂಥದ್ದನ್ನು ನೀವು ಕೇಳ್ಕೊಂಡಿದ್ದೆ ಪರ್ಸಲ್ಲಿ ಇಟ್ಕೊಂಡೋದ್ರೆ ನಿಮಗೆ ಆರ್ಥಿಕ ಸಮಸ್ಯೆಗಳು ಅನ್ನೋದು ಕಡಿಮೆ ಆಗ್ತಾ ಬರುತ್ತೆ. ಶಿವಸ್ವಾಮಿಗೆ ನಾವು ಆ ದಿನ ಪೂಜೆ ಮಾಡುವಂಥದ್ದು ವಾರದಲ್ಲಿ ಪ್ರಥಮ ದಿನ ಆಗಿರೋದ್ರಿಂದ ಸಂಡೇ ನಾವು ಎಲ್ಲರೂ ಕೂಡ ತುಂಬ ಜನ ನಾನ್ ವೆಜ್ ಎಲ್ಲ ತಿಂದಿರ್ತಾರೆ. ಮನೆಯನ್ನು ಶುಚಿ ಮಾಡಬೇಕು. ನಾವು ಆ ದಿನ ಸ್ನಾನ ಮಾಡಿಕೊಂಡು ಶುಚಿಯಾದ ಬಟ್ಟೆಗಳನ್ನು ಹಾಕ್ಕೊಂಡು ನೀವು ಈ ಸಣ್ಣದಾಗಿ ಪರಿಹಾರಗಳನ್ನು ಮಾಡ್ಕೊಳ್ಳಿ. ವಾರದ ಮೊದಲನೇ ದಿನ ಮಾಡಿಕೊಳ್ಳುವ ಪರಿಹಾರಗಳು ಆ ವಾರ ಪೂರ್ತಿ ನಮಗೆ ಅಷ್ಟೇ ಚೆನ್ನಾಗಿ ಇರುತ್ತೆ ಹಾಗೂ ಒಂಥರ ಧೈರ್ಯ ಅನ್ನೋದು ಬರುತ್ತೆ. ಸಂಜೆ ನೀವು ಯಥಾವತ್ತಾಗಿ ಮನೆಯಲ್ಲಿ ಜಾಸ್ತಿ ಸಮಸ್ಯೆಗಳಿರುವಂಥವರು ಬೆಳಗ್ಗೆ ಸಂಜೆ ದೀಪಾರಾಧನೆ 2 ಬಾರಿ ದೀಪಾರಾಧನೆ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ತುಳಸಿ ಕಟ್ಟೆ ಇದ್ದರೆ ಪುಟ್ಟದಾಗಿ ನೀವು ಪ್ರತಿನಿತ್ಯ ತುಪ್ಪದ ದೀಪಾರಾಧನೆ ಮಾಡ್ತಾ ಬಂದಾಗ ಆ ಮನೆಯಲ್ಲಿ ಎಲ್ಲ ರೀತಿಯ ಸಮಸ್ಯೆಗಳು ದೂರವಾಗುವಂಥದ್ದು. ನೀವೊಂದು ಪ್ಲೇಟನ್ನು ತಗೊಳ್ಳಿ, ಕಲ್ಲುಪ್ಪನ್ನು ಹಾಕಬೇಕು ಅದರಲ್ಲಿ ಒಂದು ಇಡೀ ಕಲ್ಲುಪ್ಪನ್ನು. ಇದನ್ನು ನೀವು ರಾತ್ರಿ ಮಾಡ್ಕೊಳ್ಬೇಕಾಗುತ್ತೆ. ದೇವರ ಮನೆಯಲ್ಲಿ ನಾವು ಇವತ್ತು ಪೂಜೆ ಮಾಡ್ತಾ ಇದ್ದೀವಿ ಅಂದರೆ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ, ಅಥವಾ ನಿಮ್ಮ ಅಡುಗೆ ಮನೆಯಲ್ಲೂ ಇಡಬಹುದು. ಯಾವಾಗ ಅಡುಗೆ ಮನೆಯಲ್ಲಿ ಇಡಬೇಕು ಅಂದರೆ ನಾವು ದೇವರ ಮನೆಗೆ ಹೋಗೋದಿಲ್ಲ ಈ ದಿನ, ಅದಕ್ಕೋಸ್ಕರ ಈ ಥರ ಮಾಡ್ಕೊಳ್ಬಹುದಾ? ಸುಮಾರು ಜನ ಹೆಣ್ಮಕ್ಳು ನಾವು ಪೀರಿಯಡ್ಸ್ ಆಗಿದ್ದೀವಿ, ಪೂಜೆಗಳು ಮಾಡ್ಕೊಳ್ಬಹುದಾ ಅಂತ ಕೇಳ್ತಾರೆ. ದಯವಿಟ್ಟು ಮಾಡ್ಕೊಳ್ಬಾರ್ದು. ಏಕೆಂದರೆ ಆಗ ನಮಗೆ ಬೇರೆ ರೀತಿಯಲ್ಲೇ ನಮ್ಮ ಮನಸ್ಸು ಅನ್ನೋದು ಇರುತ್ತೆ. ತುಂಬ ಸುಸ್ತಾಗಿ ಕೂಡ ಇರೋದ್ರಿಂದ ಸಂದರ್ಭಗಳಲ್ಲಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಏಲಕ್ಕಿಗಳನ್ನು 5 ನೀವು ಇದರಲ್ಲಿ ಈ ಥರ ರೌಂಡಾಗಿ ಇಡಬೇಕು. ಸ್ವಲ್ಪ ಸ್ವಲ್ಪ ಅರಿಶಿಣ ಕುಂಕುಮವನ್ನು ಹಾಕಬೇಕು ಈ ಕಲ್ಲುಪ್ಪಿನ ಮೇಲೆ. ಈ ಥರ ಹಾಕಿ ನೀವು ನಿಮಗಿರುವ ಹಣಕಾಸಿನ ಸಮಸ್ಯೆಗಳನ್ನು ಹೇಳ್ಕೊಳ್ತಾ ಈ ಪರಿಹಾರವನ್ನು ಇಷ್ಟೇ ಸುಲಭವಾಗಿ ಈ ರೀತಿ ನೀವು 5 ಸೋಮವಾರಗಳು ಸತತವಾಗಿ ಕಂಟಿನ್ಯೂಸ್ ಆಗಿ ಮಾಡಬೇಕು. ಆಗ ನಿಮಗೆ ಏನು ಕೇಳ್ಕೊಂಡಿರ್ತೀರ ನೋಡಿ, ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಪರಿಹಾರಗಳು ತುಂಬ ಚೆನ್ನಾಗಾಗುತ್ತೆ. ಲಕ್ಷ್ಮೀ ದೇವಿಯ ಫೋಟೋ ಇದ್ದರೆ, ವಿಷ್ಣು ಸ್ವಾಮಿಯ ಫೋಟೋ ಇದ್ದರೆ ಅಥವಾ ಕೃಷ್ಣ ಸ್ವಾಮಿ ಇದ್ದರೆ ನಿಮ್ಮ ಮನೆಯಲ್ಲಿ ಸೋಮವಾರ ಈ ಥರ ಏಲಕ್ಕಿ ಹಾರವನ್ನು ಮಾಡಿ ಹಾಕೋದ್ರಿಂದ ಸಮಸ್ಯೆಗಳು ಬೇಗ ಬಗೆಹರಿಯುತ್ತೆ. ಏಲಕ್ಕಿಗೆ ಅಷ್ಟು ಪ್ರಾಧಾನ್ಯವಾಗಿರುವಂಥದ್ದು. ಏಕೆಂದರೆ ಸುಗಂಧಭರಿತವಾದ ಏಲಕ್ಕಿ ಲಕ್ಷ್ಮೀ ದೇವಿಗೆ ತುಂಬ ಇಷ್ಟ. ಲಕ್ಷ್ಮೀ ದೇವಿಯನ್ನು ನಾವು ಆ ತಾಯಿಯನ್ನು ಒಲಿಸ್ಕೊಳ್ಳೋದಕ್ಕೆ ತುಂಬ ಒಳ್ಳೆ ಮಾರ್ಗ ಅಂತ ಹೇಳ್ತೀನಿ. ಶಿವಸ್ವಾಮಿಗೆ ನೀವು ಬಿಲ್ವ ಪತ್ರೆಯಿಂದ ಮನೆಯಲ್ಲಿ ಪೂಜೆ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಸೋಮವಾರ ದಿನಗಳಲ್ಲಿ ನೀವು ಬಿಲ್ವ ಪತ್ರೆಯ ಅಭಿಷೇಕವನ್ನು ಕೂಡ ಮಾಡಬಹುದು ಸಿಕ್ಕಿದ್ರೆ, ಅಥವಾ ನಿಮಗೆ ಏನಾದರೂ ಹಣಕಾಸಿನ ಸಮಸ್ಯೆಗಳಿದೆ ಅಂದಾಗ ಬಿಲ್ವ ಪತ್ರೆಯನ್ನು ಶಿವಸ್ವಾಮಿಯ ಹತ್ತಿರ, ಅಂದರೆ ನೀವು ಶಿವಾಲಯಕ್ಕೆ ಹೋದಾಗ ಇಟ್ಟಿರ್ತೀರ, ಪೂಜೆ ಮಾಡ್ತೀರಾ, ಮತ್ತೆ ವಾಪಸ್ ಬರುವಾಗ ಆ ಎಲೆಗಳನ್ನು ತಗೊಂಡು ಬಂದು ನಿಮ್ಮ ಕೋರಿಕೆಗಳನ್ನು ಗಂಧ ಅಥವಾ ಅರಿಶಿಣದಲ್ಲಿ ಬರೆದು ಬಿಟ್ಟು ಇಡೋದ್ರಿಂದ ದೇವ್ರ ಮನೆಯಲ್ಲಿ ತುಂಬ ಚೆನ್ನಾಗಿರುತ್ತೆ. ಆ ಮನೆಯಲ್ಲಿ ಸದಾ ಕಾಲ ದುಡ್ಡು ಉಳಿಬೇಕು ಅಂದರೆ ನೀವು ಚಿಲ್ಲರೆ ಕಾಯಿನ್ಸ್ ಇರುತ್ತಲ್ವ, ಚಿಲ್ಲರೆ ಕಾಯಿನ್ಸನ್ನು ಒಂದು ಬೌಲಲ್ಲಿ ಹಾಕ್ಬಿಟ್ಟಿದ್ದೆ ದೇವ್ರ ಮನೆಯಲ್ಲಿ ಇಡಿ ಸ್ನೇಹಿತರೆ. ಯಾವಾಗಲೂ ಎಷ್ಟೇ ನೋಟ್ ಇರಲಿ, ಎಷ್ಟೇ ದುಡ್ಡಿರಲಿ ನಮಗೆ ಕಟ್ಟು ಕಟ್ಟು, ಆದರೆ ಚಿಲ್ಲರೆ ಕಾಸು ಅನ್ನೋದು ಒಂದು ಸ್ವಲ್ಪ ಬಟ್ಲಲ್ಲಿ ಇಟ್ಟಿದ್ದರೆ ಲಕ್ಷ್ಮೀ ದೇವಿಗೆ ತುಂಬ ಪ್ರೀತಿಕರ. ಸಾಧ್ಯವಾದರೆ ನೀವು ಪೂಜೆ ಮಾಡ್ತೀರಲ್ವ, ಆ ಸಂದರ್ಭದಲ್ಲಿ ಆ ಬಟ್ಲಲ್ಲಿ ಇಟ್ಟಿರುವಂಥ ದುಡ್ಡಿರುತ್ತಲ್ವ, ಅದನ್ನು ಸೌಂಡ್ ಮಾಡಿ. ಈ ಥರ ಸೌಂಡ್ ಮಾಡೋದ್ರಿಂದ ಲಕ್ಷ್ಮೀದೇವಿ ನಮ್ಮ ಮನೆಗೆ ಪ್ರವೇಶ ಮಾಡ್ತಾಳೆ. ಯಾರಿಗೆ ಜಾಸ್ತಿ ದುಡೀತಾ ಇದ್ದೀವಿ, ಆದಾಯ ಕೂಡ ಇದೆ, ಆದರೆ ಯಾಕೋ ಉಳಿತಾಯ ಮಾಡೋದಕ್ಕಾಗ್ತಾ ಇಲ್ಲ, ನಾವಿಲ್ಲಿ ತಗೊಂಡಿರುವಂಥ ಆದಾಯ ಮನೆಯಲ್ಲಿ ಖರ್ಚಾಗ್ತಾಯಿದೆ, ಜಾಸ್ತಿ ಖರ್ಚಾಗ್ತಾಯಿದೆ ಅಂತ ಹೇಳ್ತೀವಿ ನೋಡಿ, ಅಂಥ ಸಂದರ್ಭಗಳಲ್ಲಿ ನೀವು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಚಿಲ್ಲರೆ ಕಾಸನ್ನು ನಾವು ಎಲ್ಲಂದರೆ ಅಲ್ಲಿ ಬಿಸಾಕಬಾರ್ದು, ತೆಗೆದುಕೊಂಡು ಒಂದು ಬಟ್ಲಲ್ಲಿ ಕ್ಲೀನಾಗಿ ಹಾಕಿಡಬೇಕು. ಅದನ್ನು ನಾವು ಉಪಯೋಗ ಪಡಿಸ್ಕೊಳ್ಬಹುದು. ಇನ್ನು ದೇವ್ರ ಮನೆಯಲ್ಲಿ ನಾವು ಇಟ್ಟಿರ್ತೀವಿ ನೋಡಿ, ಆ ಸೌಂಡ್ ಮಾಡ್ತಾ ಇರ್ತೀವಿ ಇಟ್ಟು ಪೂಜೆಗೆ. ಅದಾದಮೇಲೆ ನೀವು ಯಾವಾಗಾದ್ರೂ ದೇವ್ರ ಮನೆಗೆ ಏನಾದರೂ ಸಾಮಗ್ರಿಗಳು ಬೇಕು ಅಂದರೆ ನೀವು ಆ ದುಡ್ಡನ್ನು ಉಪಯೋಗಿಸ್ಕೊಳ್ಬಹುದು. ಮತ್ತು ಅದನ್ನು ಏನು ಮಾಡಬೇಕು ಅನ್ನೋ ಡೌಟ್ ಎಲ್ಲ ಬೇಡ, ಈ ಥರ ಮಾಡ್ಕೊಳ್ಳಿ. ಸೋಮವಾರ ಆಗಿರೋದ್ರಿಂದ ಇಷ್ಟು ಪರಿಹಾರಗಳನ್ನು ಮಾಡ್ಕೊಂಡು ನೋಡಿ. ಈಗ ಏಲಕ್ಕಿ ಕಲ್ಲುಪ್ಪನ್ನು ಹಾಕಿಟ್ಟಿರ್ತೀವಲ್ವ, ಅದನ್ನು ದೇವ್ರ ಮನೆಯಲ್ಲಿ ಈಶಾನ್ಯ ಮೂಲೆಯಲ್ಲಿ ಇಡಬೇಕು. ನೀವು ಈ ಸೋಮವಾರ ಇಟ್ಟಿರ್ತೀರ, ರಾತ್ರಿ ರಾತ್ರಿ ಮಾಡ್ಕೊಳ್ಬೇಕು, ಪರಿಹಾರ ಚೆನ್ನಾಗಿರುತ್ತೆ. ಬೆಳಗ್ಗೆ ಎಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಮತ್ತು ನೆಕ್ಸ್ಟ್ ವೀಕು ನೀವು ಬೆಳಗ್ಗೆನೇ, ಸೋಮವಾರ ಬೆಳಗ್ಗೆನೇ ಸ್ವಲ್ಪ ಕತ್ಲಿರುತ್ತೆ, ಅರ್ಲಿ ಮಾರ್ನಿಂಗ್ ಎದ್ದೇಳ್ತೀವಲ್ವ, ಅದನ್ನು ತೆಗೆದುಬಿಟ್ಟು ನೀವು ಯಾರು ತುಳಿದೇ ಇರುವ ಗಿಡಗಳ ಹತ್ರ ಹಾಕ್ಬಿಡಬೇಕು. ಮತ್ತೆ ಹೊಸದಾಗಿ ಆವತ್ತು ಸಂಜೆ ಇದನ್ನು ಮಾಡ್ಕೊಳ್ಬೇಕು. ಈ ರೀತಿ 5 ನೀವು ವಾರಗಳು ಮಾಡಿಕೊಂಡ್ರೆ ನಿಮಗೆ ರಿಸಲ್ಟ್ ತುಂಬ ಚೆನ್ನಾಗಿ ಬರುತ್ತೆ. ವಾರಾಹಿ ದೇವಿಯ ತುಂಬ ಶಕ್ತಿಶಾಲಿಯಾದಂಥ ಒಂದು ಮಂತ್ರವನ್ನು ಇಲ್ಲಿ ತಿಳಿಸ್ತಾ ಇದ್ದೀನಿ. ಅಶ್ವರೂಢ ಅಪರಾಜಿತ ವಾರಾಹಿ, ಅಶ್ವರೂಢ ಅಪರಾಜಿತ ವಾರಾಹಿ. ಇದನ್ನು ನೀವು ಎಷ್ಟು ಬಾರಿಯಾದರೂ ಹೇಳ್ಕೊಳ್ಬಹುದು. ವಾರಾಹಿ ದೇವಿಯ ಬಗ್ಗೆ ನಾವು ಎಷ್ಟು ಹೇಳ್ಕೊಂಡ್ರೂ ಕೂಡ ತುಂಬ ಕಡಿಮೆ. ನಿಂತ ಜಾಗದಲ್ಲೇ ನಮಗೆ ಕಣ್ಣೀರಾಗ್ತಾ ಇದ್ದೀವಿ, ಯಾರು ಸಹಾಯಕ್ಕಿಲ್ಲ ಅಂತ ಅನಿಸುತ್ತೆ ನೋಡಿ. ಆ ಸಮಯದಲ್ಲಿ ಬಹಳ ನಂಬಿಕೆಯಿಂದ ತಾಯಿಯನ್ನು ಈ ಹೆಸರಿನಿಂದ ಕರೀರಿ ಸಾಕು, ನಮಗೆ ಜೊತೆಯಾಗಿ ಆ ತಾಯಿನೇ ನಿಲ್ತಾಳೆ, ದಾರಿಯನ್ನು ತೋರಿಸ್ತಾಳೆ, ಕಷ್ಟಗಳನ್ನು ನಮ್ಮಿಂದ ದೂರ ಮಾಡ್ತಾಳೆ. ಅಷ್ಟು ಶಕ್ತಿಶಾಲಿಯಾದಂಥ ಮಂತ್ರ ಇದನ್ನು ನೀವು ಯಾವ ಸಮಯದಲ್ಲಾದರೂ ಹೇಳ್ಕೊಳ್ಬಹುದು. ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೆಯದಾಗಲಿ.